Coco, what are doing?
Bread roast.
ಸೇಸ್ಬೇಡ, roast ಮಾಡ.
ಓಕೆ.
ಬ್ರೆಡ್ ರೋಸ್ಟ್ ಮಾಡ್ತಿದ್ದಾಳೆ. ಒಂದೊಂದೇ ಸುಡು, ನೀಟಾಗಿ ಸುಡುತ್ತೆ.
ಆಯ್ತು,
ಇಟ್ಬಿಟ್ಟಿಲ್ಲ ಎರಡು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ತುಂಬಾ ಸಂಜೆ ಆಗಿದೆ. ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಬಟ್ ಬೆಳಿಗ್ಗೆಯಿಂದ ಚಿಕ್ಕ ಪುಟ್ಟದ ಸ್ವಲ್ಪನೇ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಪೂಜೆ ಮಾಡಿದ್ದಂಥದ್ದು. ಇವತ್ತಿನ ಒಂದು ಪೂಜೆ ಅಂತ ಎಲ್ಲ ನೀಟ್ ಮಾಡಿ ಏನು ಮಾಡಲಿಲ್ಲ. ಸುಮ್ಮನೆ ಹೂವು ಚೇಂಜ್ ಮಾಡಿ ಶುಕ್ರವಾರ ಅಂತ ಹೇಳ್ಬಿಟ್ಟು ಮಾತ್ರ ಹೂವನ ನಾನು ಇಟ್ಟಿದ್ದಂಥದ್ದು. ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಹೋದ ವಾರನೂ ಕೂಡ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಈ ವಾರನೂ ನಂಗೆ ನೋಡೋದಕ್ಕಾಗದೆ ಸ್ವಲ್ಪ ಅಲ್ಲಲ್ಲೇ ಈ ಧೂಳ್ತಾ ಇರುತ್ತಲ್ವ, ಈ ಬಿದ್ದಿರೋ ಅಂಥದ್ದು, ದೇವ್ರ ದೀಪ ಹಚ್ಚಿ ಊದಿಗಡ್ಡಿ ಹಚ್ಚಿರೋಂಥ ದೀಪದ ಒಂದು ಊದಿಗಡ್ಡಿ ಧೂಳ್ತಿ ಇರುತ್ತಲ್ವ, ಅದೆಲ್ಲ ಹೊರ್ತೆಗ್ದು ಧೂಳು ಡಸ್ಟೆಲ್ಲ ತೆಗ್ದ್ಬಿಟ್ಟು ಹಾಗೇನೆ ಹೂವನ್ನೇ ಚೇಂಜ್ ಮಾಡಿದ್ದು. ಹೂವನ್ನ ಹೋದ ವಾರನೇ ತೊಗೊಂಬಂದಿದ್ದೆ, ಗುರುವಾರ ತೊಗೊಂಬಂದಿದ್ದೆ. ಹಿಂಗೆ ನನ್ನ ಮಂತ್ಲಿ ಪ್ರಾಬ್ಲಮಿಂದ ಹೂವು ತಂದು ಮತ್ತು ವೀಳ್ಯದೆಲೆ ಎಲ್ಲ ತೊಗೊಂಬಂದೆ. ಬಟ್ ಆದರೆ ವೀಳ್ಯದೆಲೆನ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಹೂವಿನ ಜೊತೆ ಇಟ್ಟಿಲ್ಲ. ಹಂಗಾಗಿ ಇಲ್ಲಿ ಇವತ್ತು ವೀಳ್ಯದೆಲೆ ಚೇಂಜ್ ಮಾಡೋದಕ್ಕಾಗಿಲ್ಲ. ಹಾಗಾಗಿ ನಾನು ಹೂವು ತಂದು ಆದಮೇಲೆ ನನಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ಶುಕ್ರವಾರ ಪೂಜೆ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಅದಂಗೆ ಪೆಂಡಿಂಗ್ ಇತ್ತು. ಹೂವು ಚೆನ್ನಾಗೇ ಇದ್ವು ಕಳ್ಕಳಾಗಿ. ಇವತ್ತು ಹೂವು ಇಲ್ದಿದ್ರು ಚಿಂತೆ ಇಲ್ಲ ಅನ್ನೋ ಥರನೇ ಇತ್ತು ಮನಸ್ಸಿಗೆ. ಬಟ್ ಅದೇ ಆ ಫ್ರಿಜ್ಜಲ್ಲಿ ಹೂವುಗಳು ಒಂದು ಚೂರು ಕೊಳೆ, ಒಂದು ಸ್ವಲ್ಪನೂ ಕೂಡ ಕೊಳ್ತೋಗಿರ್ಲಿಲ್ಲ, ಒಂದು ಸ್ವಲ್ಪನೂ ಬಾಡಿರಲಿಲ್ಲ, ಒಂದು ಸ್ವಲ್ಪನೂ ಏನೂ ಆಗಿರಲಿಲ್ಲ. ಆ ಹೂವಿಗೋಸ್ಕರನಾದರೂ ನಾನು ದೇವ್ರಿಗೆ ಫೋಟೋ ಹೂವು ಇಡಬೇಕು ಅಂತ ಇಟ್ಟಿದ್ದಂಥದ್ದು. ಹೂವನೂ ಇಡೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದೆ, ನೆಕ್ಸ್ಟ್ ವಾರ ಮಾಡಿದ್ರೆ ಆಯಿತು ಅಂಥೇಳಿ. ಇವಾಗ ಅದು ಎಷ್ಟು ಚೆನ್ನಾಗಿದೆ ನೋಡಿ, ನೀಟಾಗಿ ಕಾಣ್ತಾ ಇದೆ. ಅಟ್ಲೀಸ್ಟ್ ಹೂವನದು ಚೇಂಜ್ ಮಾಡಿದ್ಕೆ ಒಂದು ಸ್ವಲ್ಪ ನೋಡ್ಬೋದು, ಆ ಥರ ಇದೆ. ಇವತ್ತು ವಾರ ಅಂತ ವಾರ, ಇನ್ನು ಬೆಳಿಗ್ಗೆ 5 ಗಂಟೆಗೆದ್ದು ನಾನು ಮಾಡೋಂಥದ್ದೇನು ಮಾಡಲಿಲ್ಲ ಫ್ರೆಂಡ್ಸ್. ಇವಾಗ ಸಂಜೆ 6 ಗಂಟೆ ಆಗಿದೆ ಅಲ್ವಾ, ನೋಡಿ ಹೆಂಗಿದೆ ವೆದರ್, ಸಖತ್ತಾಗಿದೆ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನ ಸುಮಾರು ಬಿಸಿಲು ಬರೋದು, ಹಾಗೆ ಬಿಸಿಲು ಬರ್ತಾ ಇತ್ತು, ಹಾಗೇನೆ ಮೋಡನೂ ಆಗ್ತಿತ್ತು. ಮೈ ಗುಡ್ನೆಸ್, ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆಯಾ ಎಂಥ ಮೋಡ ಆಗಿದೆ, ರಾಮ ಭಗವಂತ, ನೋಡಿ ಎಂಥ ಮೋಡ ಇದೆ ಅಂತ. ಶಿವ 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 ಶಿವ, ಅಸಾಧ್ಯ ಮಳೆ ಬರುತ್ತೆ ಫ್ರೆಂಡ್ಸ್ ಇವತ್ತು. ಯಾರು ಊಹಿಸೋಕ್ಕಾಗದೇ ಇರೋಂಥ ಮಳೆ ಬರ್ಬೋದು ಇವತ್ತು. ಸರಿಯಾದ ಮಳೆ ಬರುತ್ತೆ, ಸರಿಯಾಗಿ. ಆಶಾ ಬ್ರೆಡ್ ರೋಸ್ಟ್ ಮಾಡ್ತಿರೋದು ಇಲ್ಲಿವರೆಗೂ ಬರ್ತಾ ಇದೆ ಘಾಟು. ಸರಿಯಾದ ಮಳೆ ಫ್ರೆಂಡ್ಸ್, ಎಲ್ಲ ಕಡೆಗೂ ಎಲ್ಲ ಕಡೆಗೂ ಎಲ್ಲ ಕಡೆಗೂ ಒಂದು ಮೋಡ ಮುಚ್ಕೊಬಿಟ್ಟಿದೆ. ಆಶಾ ಬ್ರೆಡ್ ರೋಸ್ಟ್ ಮಾಡ್ತಿದ್ದಾಳೆ. ಒಂದೊಂದೇ ಹಾಕೋದು ರೋಸ್ಟ್ ಆಗಲಿ.
ಒಂದೊಂದು ಮಧ್ಯಕ್ಕೆ ನೀಟಾಗಿ ಫುಲ್ ರೋಸ್ಟ್ ಮಾಡ್ಬೇಕು. ಕುಕುಮರಿ ಗ್ಯಾಸ್ ಉಳಿಸ್ತೈತೆ. ಯಪ್ಪ, ಘಾಟು. ಉಪ್ಪು ಖಾರ ಎರಡು ಹಾಕ್ಬಿಟ್ಟಾಳ, ಘಾಟು. ಇವತ್ತು ಎಲ್ಲ ಹೋಗ್ಬೇಕು ಅಂತ ಹೊರಟ್ವಿ, ವಿಡಿಯೋಸ್ ಮಾಡೋದಕ್ಕೆ ಅಂತಾನೆ ಬೇರೆ ಕಡೆ ಒಂದು ಜಾಗಕ್ಕೆ ಹೋಗೋಣ, ಪ್ಲೇಸ್ಗೆ ಹೋಗೋಣ ಅಂತ ಹೊರಟ್ವಿ. ಬಟ್ ಆದ್ರೆ ಏನಾಯ್ತು ಅಂದರೆ, ಯಪ್ಪ, ಅಸಾಧ್ಯ. ಎಲ್ಲೋ ವೀಡಿಯೋಸ್ ಮಾಡಬೇಕು ಅಂತ ಹೊರಟ್ವಿ. ಇಬ್ಬರು ತಲೆ ಸ್ನಾನ ಮಾಡಿದ್ವಾ ಶುಕ್ರವಾರ ಅಂತ. ನಿದ್ದೆ ಬಂದ್ಬಿಡ್ತು ಚೆನ್ನಾಗಿ. ತಿಂಡಿ ತಿಂತಿದ್ದೆ, ಪಲಾವ್ ತಿಂದಿದ್ದೆ, ಸುಮ್ಮ ಮಲ್ಕೊಂಡಿದ್ದಾಯ್ತು. ತಿಂಡಿ ತಿಂದ ತಕ್ಷಣ ತಲ್ದಿಂಬು ಹಾಸ್ಕೆರ್ ನೋಡಿ ಸುಮ್ಮ ಮಲ್ಕೊಂಡಿದ್ದಾಯ್ತು. ಆ ಥರ ಆಗೋಯ್ತು. ಇನ್ನೆಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಹೋಗ್ಲಿಲ್ಲ. ಇವಾಗ ನಮ್ಮ ಕೂಕು ನನಗೆ ಬ್ರೆಡ್ ತಂದು ಕೊಡ್ತಾಳೆ. ತುಂಬ ಚೆನ್ನಾಗೈತೆ ಈ ವೆದರಿಗೆ ಬ್ರೆಡ್ ರೋಸ್ಟು. ಏನಾದರೂ ಖಾರ ಖಾರವಾಗಿರೋದು ತಿನ್ನಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಆಶಾ, ನನಗೆ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕು ಆಶಾ. ಆಯಿಲ್ ಇದ್ದರೆ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಆಯಿಲ್ ಹಾಕಿದಷ್ಟು ಸ್ವಲ್ಪ ಜಾಸ್ತಿ ಕ್ರಿಸ್ಪಿನೆಸ್ ಇರುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಕಾಫಿ ಮಾಡ್ತೀನಿ ಅಂತ ಹೋದ್ಲು. ಸಾಯಂಕಾಲ ಎದ್ದಾಳೆ, ಮೋಸ್ಟ್ಲಿ 5:30 ಆಗಿತ್ತು, 5:45 ಆಗಿತ್ತು ಅನ್ಸುತ್ತೆ. ಕಾಫಿ ಮಾಡ್ತೀನಿ ಅಂತ ಹೋದ್ಲು. ಅದಕ್ಕೆ ಬ್ರೆಡ್ ಇಲ್ಲದೆ ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ ಹೋಗಿ ಬಡ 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 ಹೋಗಿ ಬ್ರೆಡ್ ತೊಗೊಂಡು ಬಂದಿದ್ದಾಯ್ತು. ಬ್ರೆಡ್ ರೋಸ್ಟ್ ಮಾಡ್ತಿದ್ದಾಳೆ, ತಿಂದ್ಬಿಟ್ಟು ನೋಡೋಣ ಏನು ಸಾರು ಮಾಡ್ತಾಳೆ. ಮಾಡಿದರೆ ಆಶಾನೇ ಮಾಡಬೇಕು ಇವಾಗ, ಮಾಡಿದರೆ ಶೇರ್ ಮಾಡ್ಕೋತೀನಿ, ಓಕೆನಾ? What is this?
Bread roast.
Bread roast ಮಾಡಿಲ್ಲ ಫ್ರೆಂಡ್ಸ್, ತಿನ್ನುವ. ಸಕ್ಕತ್ತಾಗಿದೆ. ನಾನಂತೂ ಇತ್ತೀಚೆಗೆ ಯಾವಾಗಲೂ ಸ್ಟೋರೇಜ್ ಮಾಡಿ ಇಟ್ಟಿರ್ತೀನಿ, ಯಾವಾಗಲೂ ಸ್ಟಾಕ್ ಇರುತ್ತೆ ಬ್ರೆಡ್. ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲಿ ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಪ್ಪ ಅಂತ ಹೇಳಿದರೆ, ಫ್ರೆಂಡ್ಸ್, ಇಲ್ಲಿ ಡಿಫ್ರೆಂಟಾಗಿ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಗೊತ್ತಾ. ನೋಡಿ, ನಾನು ಇದಕ್ಕೆಲ್ಲ ಏನೇನೆಲ್ಲ ಮಸಾಲೆ ಹಾಕ್ತಾಯಿದ್ದೀನಿ ಅಂತಂದರೆ, ಗೋಡಂಬಿ ಹಾಕ್ತಾಯಿದ್ದೀನಿ ತಿಕ್ನೆಸ್ಸಿಗೋಸ್ಕರ, ಹಾಗೆ ಈರುಳ್ಳಿ, ಸ್ವಲ್ಪ ಹಸಿರುಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಹುಳಿ ನೋಡಿಕೊಂಡು ನೀವು ಟೊಮೊಟೊ ಹಾಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಶುಂಠಿ ಖಾರ ಖಾರ ಸ್ವಲ್ಪ ಆ ಥರ ಸ್ಪೈಸಿ ಸ್ಪೈಸಿ ಅನಿಸ್ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ದಿದ್ರೂ ಕೂಡ ನಡೆಯುತ್ತೆ. ನಾನು ಶುಂಠಿ ಏನು ಹಾಕಿಲ್ಲ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನೋಡಿಕೊಂಡು ನಾವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀವೋ ಅದಕ್ಕೆ ತಕ್ಕನಾಗಿ ಧನ್ಯದ ಪುಡಿ, ಹಾಗೆ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟನ್ನು ಇವಾಗ ಮಿಕ್ಸಿ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ನಾನು ಉಪ್ಪನ್ನ ಯಾಕೆ ಈ ಟೈಮಲ್ಲೇ ಮಿಕ್ಸಿಗೆ ಹಾಕಬೇಕಾದ್ರೆ ಹಾಕಿದೆ ಅಂತ ಹೇಳಿದರೆ, ಇವಾಗ ನಾನು ಅದನ್ನು ಸ್ಟಫಿಂಗ್ ತುಂಬಬೇಕಾಗುತ್ತೆ. ಹೀರೆಕಾಯಿನ ಸ್ಲೈಸಸ್ ಮಾಡಿ ಅದನ್ನು ಒಳ್ಳೆ ಎಣ್ಗಾಯಿ ಥರ, ಏನು ನಾವು ಎಣ್ಗಾಯಿ ಪಲ್ಯ ಮಾಡ್ತೀವಲ್ಲ ಅದೇ ಥರ ಇದನ್ನು ಸ್ಟಫಿಂಗ್ನ ತುಂಬಬೇಕಾಗುತ್ತೆ. ಅಂದರೆ ಈ ಒಂದು ಮಸಾಲೆನ ತುಂಬಬೇಕಾಗುತ್ತೆ. ಹಾಗಾಗಿ ನಾನು ಉಪ್ಪನ್ನ ಆವಾಗಲೇ ಮಿಕ್ಸಿಗೆ ಹಾಕುವಾಗಲೇ ಆ್ಯಡ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬಟಾಣಿ, ಹಸಿ ಬಟಾಣಿ ಬರುತ್ತಲ್ವ ಮಾರ್ಕೆಟಲ್ಲಿ, ಆ ಒಂದು ಹಸಿ ಬಟಾಣಿ ತೊಗೊಂಡಿದ್ದೀನಿ. ನಾವು ಇವಾಗ ನೆನಾಕ್ಬಿಟ್ಟು ಗಟ್ಟಿ ಬಟಾಣಿ ನೆನಾಕ್ಬಿಟ್ಟು ಅವನ್ನ ಯೂಸ್ ಮಾಡಿಕೊಂಡು ಗಟ್ಟಿ ಬಟಾಣಿ ನೆನಾಕಿ ನಾವು ಮಾಡ್ತೀವಿ ಅಂದರೆ ಅಷ್ಟು ಸರಿ ಬರಲ್ಲ. ಅದನ್ನು ಬೇಯಿಸ್ಕೋಬೇಕು ಅಂತ ತುಂಬ ರಾಮಾಯಣ ಅನಿಸುತ್ತೆ. ಹಾಗಾಗಿ ಹಸಿ ಬಟಾಣಿನೇ ಯೂಸ್ ಮಾಡ್ಕೊಂಡಿದ್ದೀನಿ. ಅದಾದರೆ ಪರವಾಗಿಲ್ಲ, ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಬಾಯ್ಲಾಗುತ್ತೆ, ತಿನ್ನೋದಕ್ಕೂ ಕೂಡ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಈ ಒಂದು ಪಲ್ಯದಲ್ಲಿ. ಇವಾಗ ಈ ಒಂದು ಏನಿದೆ ಅಲ್ವಾ ಹೀರೆಕಾಯಿನೆಲ್ಲನೂ ಕೂಡ ಒಂದು ಎಣ್ಗಾಯಿ ಬದನೆಕಾಯಿ ಏನು ಸೈಜ್ ಬರುತ್ತಲ್ವ ಆ ಒಂದು ಸೈಜಿಗೆ ಕಟ್ ಮಾಡಿ ಇಟ್ಕೊಂಡು ಅದು ನಾರೆಲ್ಲ ತೆಗೆದಿಟ್ಕೊಂಡು ಇವಾಗ ಈ ಒಂದು ಸ್ಟಫಿಂಗ್ನ ತುಂಬ್ತಾ ಇರೋವಂಥದ್ದು. ಹಾಗೆ ಇದಕ್ಕೆ ಸ್ವಲ್ಪ ಕ್ಯಾರೆಟು ಕೂಡ ಹೆಚ್ಕೊಂಡಿದ್ದೀನಲ್ವ, ನಿಮ್ಮ ಮನೇಲಿ ಬೇಕು ಅಂದರೆ ನಿಮ್ಮ ಮನೇಲಿ ಇನ್ನೂ ಎಕ್ಸ್ಟ್ರಾ ತರಕಾರಿ ಬೇರೆ ಯಾವುದು ಇತ್ತು ಅಂದ್ರೂ ಕೂಡ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕೈಯಲ್ಲಿ ತುಂಬೋದಕ್ಕೆ ಸ್ವಲ್ಪ ಅದು ನೀರು ಜಾಸ್ತಿ ಆಯಿತು ಅನಿಸ್ತು, ಉಪ್ಪು ಹಾಕ್ಬಿಟ್ಟೆ, ಸ್ವಲ್ಪ ನೀರು ಹಾಕ್ಬಿಟ್ಟೆ. ಅಂದರೆ ಟೊಮೊಟೊನೂ ಹಾಕಿದ್ದೆ, ನೀರು ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ನೀರಾಯಿತು. ಅಲ್ಲಿ ಟೊಮೊಟೊ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡಿ ಹೆಚ್ಚಿ ನಾನು ಒಗ್ಗರಣೆಗೆ ಹಾಕಿದ್ದೆ, ಚೆನ್ನಾಗಿರ್ತಿತ್ತು, ಗಟ್ಟಿ ಬರ್ತಾಯಿತ್ತು ಮಸಾಲೆ ತುಂಬಲಿಕ್ಕೆ. ಈಗ ಟೊಮೊಟೊ ಎಲ್ಲನೂ ನಾನು ಮಿಕ್ಸಿಗೆ ಹಾಕಿದೆ ನೋಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟೆ, ಸ್ವಲ್ಪ ನೀರು ಹಾಕ್ಬಿಡ್ತು. ಕಾಯಿ ಬೇರೆ ಹಾಕಿರಲ್ವಲ್ಲ ನಾವು, ಜಾಸ್ತಿ ಕ್ವಾಂಟಿಟಿಲಿ ಕಾಯಿ ಹಾಕಿದರೆ ತಿಕ್ನೆಸ್ ಬರುತ್ತೆ. ನಾನು ಗೋಡಂಬಿ ಹಾಕಿದ್ನಲ್ಲ, ಹಾಗಾಗಿ ಸ್ವಲ್ಪ ನೀರು ಟೈಪ್ ಆಯಿತು, ಹಾಗಾಗಿ ನಾನು ಸ್ಪೂನಲ್ಲಿ ತುಂಬಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಸಾಸಿವೆ ಹಾಕಿ ಅದಕ್ಕೆ ಈರುಳ್ಳಿ, ಕರಿಬೇವು, ಹಾಗೆ ಈ ಒಂದು ಕ್ಯಾರೆಟು, ಹಸಿ ಬಟಾಣಿ, ಅರಿಶಿನ ಪುಡಿ ಇದೆಲ್ಲ ಹಾಕ್ಬಿಟ್ಟು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊತಾ ಇರೋಂಥದ್ದು. ಫ್ರೆಂಡ್ಸ್, ಇವಾಗ ತುಂಬಿಟ್ಟಿದ್ದಂಥ ಒಂದು ಸ್ಟಫಿಂಗಿಂದ ಒಂದು ಹೀರೆಕಾಯಿ ಏನಿತ್ತಲ್ವ ಸ್ಲೈಸಸ್ ಮಾಡಿ ಇದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಈ ಒಂದು ಕುಕ್ಕರಿಗೆ. ಸ್ವಲ್ಪ ಹೊತ್ತು ಅದನ್ನೆಲ್ಲ ಬಟಾಣಿ, ಕ್ಯಾರೆಟು, ಈರುಳ್ಳಿ ಅದೆಲ್ಲನೂ ಕೂಡ ಎಣ್ಣೆಲಿ ಚೆನ್ನಾಗಿ ಬೆಂದ ನಂತರ ಒಂದು 5 ಮಿನಿಟ್ಸ್ ಬೆಂದ ನಂತರ ಬಾಯ್ಲಾದ ನಂತರ ಈ ಒಂದು ಸ್ಟಫಿಂಗ್ನ ನಾನು ತುಂಬಿ ಚೆನ್ನಾಗಿ ಮಿಕ್ಸ್ ಮಾಡ್ತಿರೋಂಥದ್ದು. ಎಣ್ಣೆ ಕೋಟಿಂಗ್ ಎಲ್ಲನೂ ಕೂಡ ಅದಕ್ಕೆ ಕವರ್ ಆಗಬೇಕು ಚೆನ್ನಾಗಿ. ಅಲ್ಲಿ ಎಲ್ಲೂ ಹಚ್ಚಗಾಗೋ ಥರ ಅಥವಾ ಒಂದು ಕಡೆ ಬೇಯಿತು, ಒಂದು ಕಡೆ ಬೆಂದಿಲ್ಲ, ಒಂದು ಕಡೆ ಎಣ್ಣೆ ಟಚ್ ಆಗಿದೆ, ಒಂದು ಕಡೆ ಎಣ್ಣೆ ಟಚ್ ಆಗಿಲ್ಲ, ಆ ಥರ ಇರಬಾರ್ದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೇಗ ಬಾಯ್ಲಾಗುತ್ತೆ. ಒಂದು ವಿಷಲ್ ಕೂಗಿಸಿದ್ರೂ ಬೇಜಾನಾಗೋಯ್ತು. ಒಂದು ವಿಷಲ್ ಕೂಗೋವರೆಗೂ ಬಿಡಲೇಬಾರ್ದು ಅಂತಲೇ ಹೇಳ್ಬೋದು, ಬೇಗ ಇಳಿಸ್ಬಿಡ್ಬೋದು. ಈ ಥರ ಒಂದು 10 ನಿಮಿಷ ಅದು ಎಣ್ಣೆಯಲ್ಲೇ ಚೆನ್ನಾಗಿ ಕೋಟಿಂಗಲ್ಲಿ ತಿರುಗಿಸಿ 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 ನಾವು ಮುಚ್ಚಿ ನಾವು ಲಿಡ್ ಕ್ಲೋಸ್ ಮಾಡ್ದಲೇ ಬೇಯಿಸ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಮತ್ತೆ ನೋಡಿ, ಟೇಸ್ಟ್ ನೋಡಿ ಮತ್ತೆ ನೋಡಿಕೊಂಡು ನಾನು ಉಪ್ಪು ಹಾಕಿರೋ ಅಂಥದ್ದು. ಮಿಕ್ಕಿರೋ ಅಂಥ ಮಸಾಲೆ ಏನಿದೆ ಅಲ್ವಾ ಜಾರಲ್ಲಿ, ಅದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ನಾವು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಜಾಸ್ತಿ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೋಬೇಕು, ಜಾಸ್ತಿ ನಮಗೆ ತೆಳು ಬೇಕು ಸ್ವಲ್ಪ ಮಟ್ಟಿಗೆ ಅಂತಂದರೆ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಷ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಬೆಲ್ಲನ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಫುಲ್ ಆಗಿರುತ್ತೆ. ಇವಾಗ ಇದನ್ನು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋದಕ್ಕಿಂತ ಮುಂಚೆ ನಿಲ್ಲಿಸಿದ್ರು ಓಕೆನೇ, ಒಂದು ವಿಷಲ್ ಬಂದರೂ ಸ್ವಲ್ಪ ಸ್ಮೂತ್ ಆಗಿಬಿಡುತ್ತೆ ಜಾಸ್ತಿ. ನೋಡಿಕೊಂಡು ಕುಕ್ಕರಲ್ಲಿ ಬೇಗ ಇಳಿಸ್ಬೇಕಾಗುತ್ತೆ ಗಮನ ಕೊಟ್ಟು. ಇವಾಗ ಈ ಒಂದು ಪಲ್ಯ ರೆಡಿಯಾಗಿದೆ. ಬೇರೆ ಬೌಲಿಗೆ ನಾನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಅದರಲ್ಲೇ ಅನ್ನ ಮಾಡಬೇಕಾಗಿತ್ತು. ಹಾಗಾಗಿ ಇವಾಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಮತ್ತೊಮ್ಮೆ ನಾದಿ ಇವಾಗ ನಾನು ಚಪಾತಿನೆಲ್ಲ ಉಜ್ಕೊಂಡು ಇವಾಗ ನಾನು ಮತ್ತೆ ತಿರ್ಗಾ ಚಪಾತಿ ಸುಟ್ಟಿ ಇವಾಗ ನಾನು ಮಾಷಂಗೆ ಕೊಡಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ತಿಂಡಿ ಅಂತೂ. ಚಪಾತಿ ಸುಟ್ಟರೆ ಆಲ್ಮೋಸ್ಟ್ ತಿಂಡಿ ರೆಡಿ ಆಯಿತು. ಈ ಒಂದು ಪಲ್ಯ ತುಂಬಾ ಟೇಸ್ಟಿಫುಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬರೀ ಹೀರೆಕಾಯಿ ಪಲ್ಯ ಮಾಡೋದಕ್ಕಿಂತ ಈ ಥರ ಒಂದು ಹಸಿ ಬಟಾಣಿ, ಕ್ಯಾರೆಟ್ ಎಲ್ಲ ಹಾಕಿ ಮಾಡೋವಂಥದ್ದು, ಅದಕ್ಕೆ ಬೆಲ್ಲ ಹಾಕಿ ನಾವು ಮಾಡೋದ್ರಿಂದ ಇವಾಗ ಏನಾಗುತ್ತೆ ಅಂದರೆ ಖಾರ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಖಾರನೂ ಬೇಕಾಗಿರುತ್ತೆ, ಖಾರದ ಪುಡಿನೂ ಜಾಸ್ತಿ ಹಾಕಿರ್ತೀವಿ, ಹಸ್ರುಗಾಯಿ ಹಾಕಿರ್ತೀವಿ, ಸ್ವಲ್ಪ ಮಟ್ಟಿಗೆ ಖಾರ ಅಂತ ಅನಿಸ್ತಾ ಇರುತ್ತಲ್ಲ, ಅವಾಗ ಅದು ಕಂಟ್ರೋಲ್ ಮಾಡುತ್ತೆ ಬೆಲ್ಲ ಅಂತೇಳಿ ನಾನು ಹಾಕಿರೋವಂಥದ್ದು. ಫ್ರೆಂಡ್ಸ್, ಇವಾಗ ಚಪಾತಿನೆಲ್ಲ ಬೇಗ ಬೇಗ ಸುಟ್ಟು ಆಶಂಗೆ ಕೊಡಬೇಕು ಟೇಸ್ಟ್ ನೋಡಲಿಕ್ಕೆ. ಈ ಕಡೆ ಅನ್ನನೂ ಕೂಡ ಆಗ್ತಾಯಿದೆ, ಈ ಕಡೆ ಚಪಾತಿನೂ ಕೂಡ ಆಗ್ತಾಯಿದೆ. ಇದು ಗೋಧಿ ಹಿಟ್ಟಿಂದ ಮಾಡಿರೋಂಥದ್ದು. ನಾನು ಗೋಧಿ ಹಿಟ್ಟಲ್ಲೂ ಕೂಡ ಚಪಾತಿ ಮಾಡ್ತೀನಿ, ಹಾಗೆ ಮೈದಾ ಹಿಟ್ಟಲ್ಲೂ ಕೂಡ ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಇದು ಮಾಡ್ತಾ ಇರೋಂಥದ್ದು ಈ ಒಂದು ಚಪಾತಿ ಗೋಧಿ ಹಿಟ್ಟಿಂದ ಮಾಡ್ತಾ ಇರೋಂಥದ್ದು. ಇಲ್ಲಿ ಚಪಾತಿನೂ ಕೂಡ ರೆಡಿ ಆಗ್ತಾ ಇದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಈ ಒಂದು ಹೀರೆಕಾಯಿ ಪಲ್ಯ. ಅದರಲ್ಲೂ ಕ್ಯಾರೆಟ್ ಯೂಸ್ ಮಾಡಿ ಹಾಗೆ ಬಟಾಣಿ ಯೂಸ್ ಮಾಡಿ ಮಾಡಿದ್ದಂಥದ್ದು ತುಂಬಾ ಟೇಸ್ಟಿಫುಲ್ಲಾಗಿ ಡಿಫ್ರೆಂಟಾಗಿತ್ತು. ನಮ್ಮ ಆಶಾ ತುಂಬ ಇಷ್ಟಪಟ್ಟು ತಿಂದ್ಲು ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿ ಅಂತಂದರೆ ನೀವೊಮ್ಮೆ ಟ್ರೈ ಮಾಡಿ, ನಾನು ಹೇಳಿದರೆ ಸಾಲದು ಅಂತ ಅನಿಸುತ್ತೆ. ಎಷ್ಟು ಹೇಳಿದ್ರೂ ಕೂಡ ಅಷ್ಟು ಟೇಸ್ಟಿಯಾಗಿ ಡಿಫ್ರೆಂಟಾಗಿ ಮನೆಯಲ್ಲಿ ಮಾಡಿದ್ದೇ ಅಡುಗೆ ಮಾಡ್ತಾಯಿರ್ತೀರ, ಮಾಡಿದ್ದೇ ಪಲ್ಯ ಚಿತ್ರಾನ್ನ, ಅದೇ ಒಂದು ಎಣ್ಗಾಯಿ, ಬರೀ ಬದನೆಕಾಯಿ ಎಣ್ಗಾಯಿ ಅಂತ ಎಲ್ಲ ಯಾರಿಗೆ ಅನಿಸ್ತಾ ಇರುತ್ತಲ್ವ, ಈ ಥರ ಒಂದು ಹೀರೆಕಾಯಿ ಪಲ್ಯ ಮಾಡಿ ಅದರಲ್ಲಿ ಡಿಫ್ರೆಂಟಾಗಿ ತರಕಾರಿನ ಆ್ಯಡ್ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಹೀರೆಕಾಯಿ ಪಲ್ಯ ಅಂದ್ರೇ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ ಹೀರೆಕಾಯಿ ಪಲ್ಯ. ಅದರಲ್ಲೂ ಚಪಾತಿ ಕಾಂಬಿನೇಷನು, ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಬಟ್ ಚಪಾತಿಗೆ ನನಗೆ ಈ ಒಂದು ಹೀರೆಕಾಯಿ ಪಲ್ಯ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ಮಾವಿನಕಾಯಿ ತೊಗೊಂಬಂದಿದ್ದೆ ನಾನು ಮಾರ್ಕೆಟಿಗೆ ಹೋಗಿದ್ದಾಗ. ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದರೆ ಈಗಲೂ ಕೂಡ ಬಾಯಿ ನೀರು ಬರ್ತಾ ಇದೆ. ನಾನು ತಿಂದು ಅಂದರೆ ಸಮಯ ಕಳೆದಿದೆ ಅಲ್ವಾ, ಆದರೂ ಕೂಡ ಈ ಒಂದು ವೀಡಿಯೋ ಎಡಿಟ್ ಮಾಡುವಾಗ ವಾಯ್ಸ್ ಓವರ್ ಕೊಡುವಾಗ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಮತ್ತೊಮ್ಮೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ನನ್ನ ಮಗಳಿಗೆ ಮಾವಿನಕಾಯಿ ಈ ಥರ ಉಪ್ಪು ಖಾರ ಹಾಕಿ ಸ್ಲೈಸಸ್ ಮಾಡ್ಕೊಂಡು ತಿನ್ನೋಂಥದ್ದು ಅಂದರೆ ಅವಳಿಗೆ ತುಂಬ ಇಷ್ಟ. ಅದೆಷ್ಟೇ ರೇಟ್ ಆಗಿರಲಿ, ಎಲ್ಲೇ ಹೋಗಿದ್ರೂ ಕೂಡ, ಈ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಅದು ಸೀಸನ್ ಅಲ್ಲದೆ ಇದ್ರೂ ಕೂಡ ತುಂಬ ರೇಟ್ ಇರುತ್ತೆ. ಇವಾಗಂತೂ ಸೀಸನ್ ಅಲ್ವಾ, ಕಮ್ಮಿ ರೇಟಿಗೆ ಕೊಟ್ಬಿಡ್ತಾರೆ. ಸೀಸನ್ ಅಲ್ದಿದ್ರು ಕೂಡ ಎಷ್ಟೇ ರೇಟ್ ಆಗಿದ್ರು ತೊಗೊಂಡು ತಿಂತಾ ಇರ್ತಾಳೆ.
ಹಾ, ಕಾಣ್ತಾ ಇದೆ ಅಲ್ಲಿ.
ರಾಮ ಚಕ್ರ ಶಂಖ ಎಲ್ಲ ಇದೆ ಅಲ್ಲಿ. ಝೂಮ್ ಹಾಕ್ಬೇಕು.
ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಬರುವಾಗ ಈ ಒಂದು ಸೀನ್ ಮಿಸ್ ಆಗಿತ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲ್ಲ, ಅದಕ್ಕೆ ಹಾಕ್ದೆ. ಬೆಟ್ಟದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮೂರ್ನಾಮದ ಒಂದು ದೇವರು. ಅಲ್ಲಿ ಮೂರ್ನಾಮದ ದೇವರು ಒಂದು ಕಡೆ ಶಂಖ ಚಕ್ರ ಎಲ್ಲನೂ ಕೂಡ ಇತ್ತು, ಮೂರು ನಾಮ ಥರ ಇತ್ತು. ಅದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಬಟ್ ನರಸಿಂಹಸ್ವಾಮಿ ದೇವಸ್ಥಾನ ಆಗಿದ್ರೆ ಮಾತ್ರ ಈ ಶಂಖ ಚಕ್ರ ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ನಾನು ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಮಿಸ್ ಆಗಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಮತ್ತೆ ಈ ಒಂದು ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ನನಗೆ ಹೊರಗಡೆ ಹೋದಾಗ ಬಸ್ಸಲ್ಲಿ ಹೋಗುವಾಗ ಅಷ್ಟು ದೊಡ್ಡದಾಗಿ ಕಾಣ್ತಾ ಇತ್ತು ಅದು. ಸ್ಪೀಡಾಗಿ ಬಸ್ಸು ಹೋಗ್ತಾ ಇದ್ದಿದ್ದರಿಂದ ನಾನು ಅದನ್ನು ಸ್ಲೋವಾಗಿ ತೋರ್ಸೋದಕ್ಕಾಗಿಲ್ಲ. ಬಟ್ ಅಲ್ಲಿ ಕಾಣ್ತಾ ಇದೆ ಚಕ್ರ ಹಾಗೆ ಶಂಖ ಮೂರ್ನಾಮ ದೊಡ್ಡದಾಗಿ ನಿಲ್ಲಿಸಿದ್ದಾರೆ. ಬಟ್ ಅಲ್ಲೊಂದು ದೇವಸ್ಥಾನ ಅಂತೂ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನೊಮ್ಮೆ ಯಾವಾಗಾದರೂ ಹೋದರೆ ನೋಡಲಿಕ್ಕೆ ಟ್ರೈ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿತ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ನನ್ನ ಮಗಳಿಗೆ ಕಾಫಿ ಮಾಡ್ತೀನಿ, ಹಾಲು ತೊಗೊಂಬರ್ತೀನಿ, ಹಾಗೆ ಬ್ರೆಡ್ ತೊಗೊಂಬರ್ತೀನಿ ಅಂತ ಮಧ್ಯಾಹ್ನ ಹೇಳಿದರೆ ಅವಳು ಏನೂ ಹೇಳಿಲ್ಲ, ನಾನು ತಿನ್ನೋದಿಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ಲು. ಹಾಗಾಗಿ ನಾನು ಬರೀ ಹಾಲು ಬ್ರೂ ಅಂದರೆ ನೆಸ್ಕೆಫೆ ಸನ್ರೈಸ್ ತೊಗೊಂಬರ್ತೀನಲ್ವ, ಅದನ್ನು ತೊಗೊಂಬಂದೆ. ಮತ್ತು ಸಾಯಂಕಾಲ ಸಂಜೆ ಮುಸ್ಸಂಜೆ ನೋಡಿ, ಅಮ್ಮ ಬ್ರೆಡ್ ತಂದಿಲ್ವಾ ನೀನು, ಚೆನ್ನಾಗಿರೋದು ಈಗ ಬ್ರೆಡ್ ರೋಸ್ಟ್ ಮಾಡಿದರೆ ಅಂತ ಜ್ಞಾಪಿಸಿದ್ಲು. ಹಂಗಾಗಿ ಕತ್ಲಾದರೂ ಪರವಾಗಿಲ್ಲ ಅಂತೇಳಿ ಹೋಗಿ ತೊಗೊಂಡು ಬಂದೆ. ಅವಳು ಬ್ರೆಡ್ ರೋಸ್ಟ್ ಅವಳೇ ಮಾಡಿದ್ಲು, ಅವಳು ಇಷ್ಟಪಟ್ಟು ಕೇಳಿದ್ದಕ್ಕೆ ಬ್ರೆಡ್ ರೋಸ್ಟ್ ಕೂಡ ಮಾಡಿಕೊಟ್ಲು, ತಿಂದ್ವಿ.
Rani ಏನೋ ಹೇಳ್ತಾ ಇದ್ದೆ ಅವಳಿಗೆ ಕತೆ ಕತೆ ಹೇಳ್ತಾ ಇದ್ರೆ ಕೇಳಬೇಕು ತಾನೆ. ಹೋಗ್ಬಿಟ್ಟು ಕೈ ತೊಳ್ಕೊಂಬರ್ತೀನಿ ಬ್ರೆಡ್ ತಿಂದು ಅಂತ ಹೋದ್ಲು. ಇಲ್ಲಿ ಬಂದು ತೊಳಿತಾ ನಿಂತವಳೆ. ಬರೀ neat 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 neat. ಆಶಾ, ಹುಳ್ಳಿಕಾಳು ನೆನಕಾಶ ಸಾಂಬಾರಿಗೆ.
ಹುಳ್ಳಿಕಾಳು.
ಹಾಂ, ಇವತ್ತು ಹುಳ್ಳಿಕಾಳು ಫ್ರೆಂಡ್ಸ್ ನೋಡಿ, ಇಲ್ಲಿ ಇದಾವಲ್ಲ ಹುಳ್ಳಿಕಾಳು. ನಾನಂತೂ ತಂದು ಎಷ್ಟು ದಿನ ಆಯ್ತೋ ಹೆಂಗೆ ಕತೀವ್. ನಾನು ನೆನಾಕ್ಬಿಟ್ರೆ ಖಾಲಿ ಆಗ್ತಾವಲ್ಲ ಅಂತ.
ಓ, ಹಂಗಾರೆ ಅಡುಗೆ ಮಾಡೋದು ಬೇಡವಾ?
ನೆನಾಕ್ಬಿಟ್ರೆ ಖಾಲಿ ಆಗ್ಬಿಡುತ್ತೆ ಅಂತೇಳಿ ಆ ನೆನಾಕಕ್ಕೆ ಮನ್ಸು ಬರ್ತಾರೆ ನೋಡಿ, ಖಾಲಿ ಆಗ್ಬಿಡುತ್ತೆ ಅಂತ. ತರ್ಬೋದು ಅಂಗಡೀಲಿ, ಬಟ್ ಅದು ಎಲ್ಲಿ ಹುಡುಕಿ ಒಂದೊಂದ್ಸಲ ಮಾಲಲ್ಲೂ ಸಿಗಲ್ಲ. ಒಂದ್ಸಲ ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಕೇಳಿದ್ರೆ ಹುಳ್ಳಿಕಾಳಿದೆ ಹುಳ್ಳಿಕಾಳಿದೆ, ಹುಳ್ಳಿಕಾಳೇ ಸಿಗಲ್ಲ. ಸಂತೆಗೆ ಹೋಗ್ಬೇಕು, ಆ ಥರ ಆಗ್ಬಿಡುತ್ತೆ. ಸಂತೆ ಟೈಮಲ್ಲಿ ಆ ರಶ್ಶು, ಆ ಬಿಸಿಲಿಗೋ ನಾನು ಹೋಗೋಕ್ಕಾಗ್ದೆ. ನಾನು ಹೋಗೋ ಅಷ್ಟೊತ್ತಿಗೆ ಸಾಯಂಕಾಲದ ಅಷ್ಟೊತ್ತಿಗೆ ಸಂತೆನೇ ಇರೋದಿಲ್ಲ, ನಾನು ಹೋಗೋ ಟೈಮಿಗೆ ಸಾಯಂಕಾಲದ ಹೊತ್ತು. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವನ್ನ ಖಾಲಿ ಆಗ್ತಾವಲ್ಲ ಅಂತ ನಾನು ಮಾಡೋದೇ ಇಲ್ಲ.
ಏನಾಕ್ಲಾ?
ಹ್ಞೂ, ನನಗೆ ಕೈಯೇ ಬರ್ತಾ ಇಲ್ಲ ಅದನ್ನು ನೆನಾಕ್ಬೇಕು ಅಂತಂದರೆ. ನಮ್ಮನೇಲಿ ಇವತ್ತು ಅಡುಗೆ ಇಲ್ಲ, ಈ ಬ್ರೆಡ್ ತಿಂದ್ಬಿಟ್ವಾ 7, 7:30ಗೆ. ಹಂಗಾಗಿ ಬ್ರೆಡ್ಡು 2 ಲೋಟ ಕಾಫಿ ಕುಡಿದ್ವಿ, ಮಧ್ಯಾಹ್ನ ಕುಡಿಯೋದು ಸಾಯಂಕಾಲ ಕುಡಿಯೋದೆಲ್ಲ ಸೇರಿಸಿ. ಮತ್ತು ಇವಾಗ ಅಡುಗೆ ಮಾಡಿದ್ರು ವೇಸ್ಟ್. ಬಟಾಟೆ ಸಾಂಬಾರು ಮಾಡಬೇಕು ಅಂತ ಇದ್ವಿ, ನೀವು ಅಡುಗೆ ಮಾಡಿರೂ ಕೂಡ ಉಣ್ಣೋಕ್ಕಾಗಲ್ಲ, ಸುಮ್ಮನೆ ಸಾರು ತಂಗ್ಲಾಗ್ಬಿಡುತ್ತೆ, ವೇಸ್ಟು ಆಗ್ಬಿಡುತ್ತೆ. ಬೆಳಿಗ್ಗೆಗೆ ಏನಾದರೂ ಬೆಂಡೆಕಾಯಿ ಯೂಸ್ ಮಾಡಿಕೊಂಡು ಚಪಾತಿ ಏನಾದರೂ ಮಾಡಬೇಕು, ಇಲ್ಲ ಅಂತಂದರೆ ಏನೋ ತಿಂಡಿ ಮಾಡಬೇಕು. ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಅಥವಾ ಸಾಂಬಾರು ಮಾಡಿಬಿಟ್ರೆ ಆಗೋಯ್ತು.
ಎಂಥ ತಣ್ಣನೆ ಗಾಳಿ ಗೊತ್ತಾ? My goodness, ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂತೂ ಸೂಪರಾಗಿದೆ, ತಣ್ಣಗಿದೆ. ಇಷ್ಟು ದಿನ ದಗೆ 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 ಎಂಥ ಫ್ಯಾನ್ ಹಾಕಿದ್ರು ಕೂಡ, ಎಂಥದ್ದೇ ಇದು ಹಾಕಿದ್ರು ಕೂಡ ನಮಗಂತೂ ಸೆಕೆ. ಈ ಸೆಕೆಗೆ ತಣ್ಣಗೆ ಗಾಳಿನೇ ಕಾಣ್ತಾ ಇರಲಿಲ್ಲ. ಇವಾಗಂತೂ ಮಳೆ ಬರೋ ಥರ ಆಗಿರೋದಕ್ಕೆ ತಣ್ಣ ಗಾಳಿ ಬೀಸೋದಕ್ಕೂ ಅದಕ್ಕೂ ವಾವ್, ಏನು ಸಖತ್ತಾಗಿದೆ ಅಂದರೆ ಅಡುಗೆ ಮಾಡೋದು ಬಿಟ್ಬಿಟ್ಟು ತಣ್ಣಗೆ ಗಾಳಿನೇ ನೋಡ್ಕೊಂಡು, ತಣ್ಣಗಿರೋ ಗಾಳಿ ನೋಡ್ಕೊಂಡು ಎಂಜಾಯ್ ಮಾಡಬೇಕು ಅನಿಸ್ತಾ ಇದೆ. ವಾವ್, ಸಖತ್ತಾಗಿದೆ ಫ್ರೆಂಡ್ಸ್. ಆದರೂ ಕೂಡ ಫ್ಯಾನ್ ಆನ್ ಆಗಿದೆ ನೋಡಿ, ಎಷ್ಟು ಗಾಳಿ ಬೇಡುತ್ತೆ ಈ ನಮ್ಮ ಒಂದು ದೇಹ, ಎಷ್ಟು ಗಾಳಿ ಅವಶ್ಯಕತೆ ಇದೆ ಅಲ್ವಾ? ಸೆಕೆ ತಡ್ಕೊಳಕ್ಕಾಗಲ್ಲ. ಸಮ್ಮರ್ ಬೇರೆ, ಮಳೆಗಾಲ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಇದು ಎಂಡಿಂಗ್ ಅಲ್ವಾ, ಮೇ ಇನ್ನೂ ಎಂಡಿಂಗ್ ಬಂದಿಲ್ಲ, ಮಧ್ಯದಲ್ಲಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ಇವತ್ತಿನ ಒಂದು ಅಡುಗೆನೂ ಕೂಡ ಏನೂ ಮಾಡಿಲ್ಲ. ಹಿಂದೆ ಮಾಡಿದಂಥ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಮುಂದೆ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೇ ನಾನು ವೀಡಿಯೋ ಮಾಡಿ ಎತ್ತಿಟ್ಕೊಂಡಿದ್ದಂಥ ಒಂದು ವೀಡಿಯೋ ಅದು. ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.